ನಾನು ಒಂದು ವರ್ಷದಿಂದ ಇಲ್ಲಿ ಅಮ್ಮನ ಹತ್ರ ಬರ್ತಾ ಇದ್ದೀನಿ. ಆದ್ರೂ ನನ್ಗೆ ಒಳ್ಳೇದಾಗಿದೆ. ಯಾರಿದ್ರು ನೀವು ಎಲ್ಲ ಬಂದು ಅಮ್ಮನ ಹತ್ರ ಬೇಡ್ಕೋಬೇಕು. ನಾವು ಏನಿದ್ರು ನಮ್ಗೆ ಸತ್ಯ ಆಗುತ್ತೆ. ನಾನು ಒಂದು ಕಾರ್ಯಕ್ಕಾಗಿ ಬಂದಿದ್ದೆ, ಅದು ಸತ್ಯ ಆಗಿದೆ. ಮತ್ತೆ ಇನ್ನೊಂದು ಕಾರ್ಯಕ್ಕಾಗಿ ಬಂದಿದ್ದೀನಿ, ಅದು ಸತ್ಯ ಆಗ್ಬೇಕು ಅಂತ ನಾನು ಅಮ್ಮನ ಹತ್ರ ಬೇಡ್ಕೊಂತ ಇದ್ದೀನಿ. ನಾನು ತುಂಬಾ ಬ್ಯಾಂಗ್ಳೂರಿಂದ ಬರ್ತಾ ಇದ್ದೀನಿ. ನಾನು ನಮ್ಗಿನ್ನ ಎಲ್ಲ ಒಳ್ಳೇದಾಗುತ್ತೆ, ನಿಮ್ ಬರೋರು ಇನ್ನ ಒಳ್ಳೇದಾಗುತ್ತೆ.
ದೇವಸ್ಥಾನ ಬಗ್ಗೆ ಈ ದೇವಸ್ಥಾನ ಬಗ್ಗೆ
ಹಾಂ ಸರ್. ನಮ್ಗೆ ಏನಂದ್ರೆ, ನಾನು ದಾರಿಯಲ್ಲಿ ಬೇರೆ ಅಲ್ಲಿ ಕಲ್ಯಮ್ಮನ ದೇವಸ್ಥಾನಕ್ಕೆ ಅಲ್ಲಿಗೆ ಹೋಗ್ಬೇಕಾಯ್ತು. ಯಾರಿಗೋ ಅಡ್ರೆಸ್ ಕೇಳಿದ್ದೆ ನಾನು, ಅವ್ರಿಗಿಂತ ತಪ್ಪಿಸಿ ಇಲ್ಲಿ ಕರ್ಕೊಂಡ್ ಬಂದಿರೋದು. ಅದನ್ನ ಅವ್ರಿಗೂ ಗೊತ್ತಿಲ್ಲ. ನಾವು ಇಲ್ಲಿಗೆ ಬರ್ತಾ ಇದ್ದೆ, ಬೇರೆ ಕಡೆ ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು. ಅವರು ಏನಂದ್ರೆ, ನೀವು ದೇವಸ್ಥಾನಕ್ಕೆ ಅದೇ ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬರ್ಬೇಕು, ಹೊಸಕೋಟೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಬಂದೆ. ಆದ್ರೆ ಅವ್ರಂದ್ರು ಇಲ್ಲ, ಇಲ್ಲಿನೇ ಇರೋದು ದೇವಸ್ಥಾನ ಅಂದ್ರೆ. ಅವಾಗ ತಾವರೆಕೆರೆಯಲ್ಲಿ ಅಮ್ಮ ಇರೋದು ನಮ್ಗೆ ಗೊತ್ತಿಲ್ಲ. ಇದೇ ನಾವು ಫಸ್ಟ್ ಟೈಮ್ ಬಂದಿದ್ದೆ. ಅವಾಗ ಏನು, ನಾನು ಕೆಲಸ ಬಿಟ್ಟು ಮನೆಗೆ ಇದ್ದೆ, ಕೆಲಸ ಸಿಕ್ತು. ಒಂದು ಏನೋ ದುಡ್ಡು ನನಗೆ ಬರೋದು ನನ್ಗೆ ಗೊತ್ತೇ ಇರ್ಲಿಲ್ಲ, ಅಂಥದ್ದು ದುಡ್ಡುನು ಬಂದಿದೆ. ಸಡನ್ ಆಗಿ ನಮ್ಮ ಆಫೀಸಿಂದ ಹೇಳಿದ್ರು, ನಿಮ್ಗೆ ಸ್ವಲ್ಪ ದುಡ್ಡು ಬಂದಿದೆ ಅಮ್ಮ ಅಂತ. ಅದು ಒಂಥರ ಆಶ್ಚರ್ಯನೇ ನಮ್ಗೆ. ಇವಾಗ ನಾನು ತಿಳ್ಕೊಂಡಿರೋದಂದ್ರೆ, ನಾನು ಒಂದು ಕೆಲ್ಸಕ್ಕೋಸ್ಕರ ನಾನು ತಿಳ್ಕೊಂಡಿದ್ದೀನಿ. ಆ ಕೆಲಸ ನನಗೆ ಸಿಗ್ಬೇಕು, ಅಮ್ಮ ಸಿಗ್ತದೆ. ಅದೇ ತರನೇ ಇನ್ನೊಬ್ರಿಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಬರೋ ಭಕ್ತಾದಿಗಳಿಗೆ ಏನ್ ಹೇಳೋಕೆ ಇಷ್ಟಪಡ್ತೀರಾ? ಹೊಸದಾಗಿ ಬರೋ ಭಕ್ತಾದಿಗಳಿಗೆ.
ಹೊಸದಾಗಿ ಬರೋರ್ಗೆ ಅಮ್ಮನ ಹತ್ರ ಅಮ್ಮ ಒಳ್ಳೇದೇ ಮಾಡ್ತಾ ಇದೆ. ಇವಾಗನೂ ಒಂದು ಆಶ್ಚರ್ಯ ಆಗಿದೆ. ಇವಾಗ ಜಸ್ಟ್ ಒಂದು ಆಶ್ಚರ್ಯ ಆಗಿದೆ. ಬಸ್ಸಲ್ಲಿ ನಾನು ಅಲ್ಲಿ ಬಸ್ ಸ್ಟಾಪಲ್ಲಿ ಕಾಯ್ಕೊಂಡು ತುಂಬಾ ಟೈಮಿಂದ ನಾನು ಕಾದೆ. ನಾನು ಬಸ್ಗೆ ನೋಡ್ಕೊಂಡು ಹೇಳಿದೆ, ಈ ಬಸ್ಸಲ್ಲಿ ಅಮ್ಮ ನಿನ್ ಶಕ್ತಿ ಇದ್ರೆ ಈ ಬಸ್ಸಲ್ಲಿ ಜನ ಬರ್ಬೇಕು ಆ ಅಮ್ಮ ಅಂತ ಹೇಳಿದೆ. ಅದೇ ತರನೇ ಅಮ್ಮ ಬಂತು. ಒಂದ್ 5 ಜನ ಬಂದಿದ್ರು. ಆಮೇಲೆ ಆಟೋ ತಗೊಂಡ್ ಬಂದ್ರು ಇಲ್ಲಿ. ಅದೊಂದು ಶಕ್ತಿ ಅಲ್ವಾ? ಆ ಶಕ್ತಿ ಸಿಕ್ಕಿದೆ ನಮ್ಗೆ.
ಅಂದ್ರೆ ಒಂದೇ ಜಾಗ.
ಹೌದೌದು.
ಎಲ್ಲರಿಗೂ ನಮಸ್ಕಾರ. ಈ ಕ್ಷೇತ್ರ ಭದ್ರಕಾಳಿ ಶಕ್ತಿಪೀಠ, ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂತ ಶಿವಶಕ್ತಿ ನೆಲೆಸಿದ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ ಅಂತಂದ್ರೆ ತೀರ್ಥ ಸ್ನಾನ ಅಂತ, ಮಂಗಳದ್ರವ್ಯ ಸ್ನಾನ. ಮಂಗಳದ್ರವ್ಯ ಸ್ನಾನಪ್ಪ ಅಂತಂದ್ರೆ ಎಲ್ಲಾ ತರದಲ್ಲಿ ಮಂಗಳದ್ರವ್ಯ ಸ್ನಾನ ಅಂತಂದಾಗ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ನಮಗೆ ನಿದ್ರೆ ಬರ್ತಾ ಇಲ್ಲ, ಮಾಟ ಮಂತ್ರ ದೋಷಗಳಾಗಿರ್ಬೋದು, ಮತ್ತೆ ವಾಮಾಚಾರಗಳಾಗಿರ್ಬೋದು, ಭೂತಕಾಟಗಳಾಗಿರ್ಬೋದು, ಏನೋ ಒಂದು ಸಮಸ್ಯೆ ಆಗಿರ್ತದೆ ಮನುಷ್ಯನ ಜೀವನದಲ್ಲಿ. ಏನೋ ಒಂದು ಸಮಸ್ಯೆ ಆಗಿ ನಾವು ಬರಲ್ತಾ ಇರ್ತೀರಾ, ಏನೋ ಒಂದು ಆಗಿ ನಮ್ಗೆ ಅಭಿವೃದ್ಧಿ ಆಗಲ್ಲ, ಆರೋಗ್ಯ ದಿನ ದಿನಕ್ಕೂ ಕೆಡ್ತಾ ಇರ್ತದೆ. ಈ ತರ ಸಮಸ್ಯೆಗಳಿಗೆ ಇಲ್ಲಿ ಅಮ್ಮನವರು ಅಂದ್ರೆ ಅಮ್ಮನವರ ಮೂರ್ತಿ ಇರದೆ ಸಾಲಿಗ್ರಾಮ.
ಇಲ್ಲಿ ಭದ್ರಕಾಳಿ ಅಮ್ಮನವರಿರೋದೇ ಸಾಲಿಗ್ರಾಮ. ಮತ್ತೆ ಇಲ್ಲಿ ನರಸಿಂಹ ಸಾಲಿಗ್ರಾಮ, ಉಗ್ರ ಶಿವಶಕ್ತಿ ಸಾಲಿಗ್ರಾಮ, ಶಕ್ತಿ ಸಾಲಿಗ್ರಾಮ, ಮತ್ತೆ ಚಕ್ರ ಸಾಲಿಗ್ರಾಮ, ಇವುಗಳೆಲ್ಲ ಚಕ್ರ ಸಾಲಿಗ್ರಾಮಕ್ಕೆ ಅಭಿಷೇಕ ಮಾಡಿ, ಮತ್ತೆ ಅಮ್ಮನವರಿಗೆ ಅಭಿಷೇಕ ಮಾಡಿ, ಆ ತೀರ್ಥವನ್ನ ಶೇಖರಣೆ ಮಾಡಿ, ಶೇಖರಣೆ ಮಾಡಿದ ನಂತರ ಆ ಮಂಗಳದ್ರವ್ಯ ಸ್ನಾನಕ್ಕೆ ಉಪಯೋಗಿಸುವುದು ಬಹಳಷ್ಟು ವಿಶೇಷ. ಇವೆಲ್ಲ ತೀರ್ಥದ ಸ್ನಾನ ಮತ್ತೆ ಹೆಚ್ಚಾಗಿ ಬೀಳುವಂಥದ್ದು ಸಾಲಿಗ್ರಾಮದ, ಮತ್ತೆ ವಿಶೇಷವಾಗಿ ಪಾದರಸಲಿಂಗ ಅಂತೀವಿ. ಬಹಳಷ್ಟು ಶಕ್ತಿ ಇರುವಂತದ್ದು ಪಾದರಸಲಿಂಗಕ್ಕೆ. ಸಾಮಾನ್ಯವಾಗಿ ಎಲ್ಲ ಕೇಳಿರ್ತೀರಿ ಪಾದರಸ ಅಂತದ್ದು. ಆದ್ರೆ ಪಾದರಸ ಲಿಂಗಕ್ಕೆ ಅಭಿಷೇಕ ಮಾಡಿದ ತೀರ್ಥವನ್ನ ನಮ್ಮ ಮೇಲೆ ಬಿದ್ದಾಗ ನಮ್ಮಲ್ಲಿರುವಂತ ಎಲ್ಲ ದೋಷಗಳ ಪರಿಹಾರ ಆಗ್ತದೆ. ಈ ಮಂಗಳದ್ರವ್ಯ ಸ್ನಾನ ಅಂತಂದ್ರೆ 3 ವಾರ ಯಾರು ಖಚಿತವಾಗಿ ಅಮ್ಮನವರ ಒಂದು ಅನುಗ್ರಹದಿಂದ ಆ ಪ್ರತ್ಯಂಗಿರಿ ದೇವಿಯನ್ನ ತಲೆ ಮೇಲಿಟ್ಟು ಅರ್ಶಿಣದ ನೀರನ್ನ ಹಾಕ್ಸ್ಕೊಂತಾರೋ ಅವ್ರಿಗೆ ಯಾವ ಸಮಸ್ಯೆಗಳು ಬರೋದಿಲ್ಲ. ಯಾವ ಸಮಸ್ಯೆ ಇದ್ರೂ ಸಹ ದೂರ ಹೋಗುವಂಥದ್ದು ಬಹಳಷ್ಟು ವಿಶೇಷ. ಮತ್ತೆ ಆ ಸಾಲಿಗ್ರಾಮ ತೀರ್ಥವನ್ನ ಆ ಗಂಗೆಗೆ ಪ್ರೋಕ್ಷಣೆ ಮಾಡಿ, ಅದಂತರ ಆ ಗಂಗೆಯ ಪೂಜೆಯನ್ನು ಮಾಡಿ, ಅಮ್ಮನವರಿಗೆ ಪೂಜೆ ಮಾಡಿ, ಅದಾದ ನಂತರ ಪ್ರತ್ಯಂಗಿರಿ ದೇವಿಗೆ ಪೂಜೆಯನ್ನು ಮಾಡಿ, ಧನ್ವಂತರ ಮಂತ್ರವನ್ನ ಜಪ ಮಾಡಿ, ಅಮ್ಮನವರಿಗೆ ಧಾರೆ ಎರೆದಂತ ತೀರ್ಥವನ್ನು ತಂದು ಅದರಲ್ಲಿ ಮಿಕ್ಸ್ ಹಾಕಿ, ಅದಾದ ಮೇಲೆ ಆ ಭಕ್ತರಿಗೆ ಅದನ್ನ ಅರ್ಪಣೆ ಮಾಡುವಂಥದ್ದು ವಿಶೇಷ. ಯಾವುದೇ ಸಮಸ್ಯೆ ಇರಲಿ, ಆರೋಗ್ಯ ಸಮಸ್ಯೆ ಇರಲಿ, ಎಂಥದೇ ಸಮಸ್ಯೆ ಇದ್ರೂ ಬಂದು 3 ವಾರ ಕ್ಷೇತ್ರಕ್ಕೆ ಬಂದು ಅಮ್ಮನವರ ಸಂಕಲ್ಪ ಮಾಡಿ ಮಂಗಳ ದ್ರವ್ಯ ಸ್ನಾನ ಮಾಡಿ, ಆಮೇಲೆ ನೀವೇ ಹೇಳ್ತೀರಾ, ಅದರ ಫಲಗಳಂತೂ ನೀವೇ ಹೇಳ್ತೀರಾ. ಈ ಬಂದು ಕ್ಷೇತ್ರದಲ್ಲಿ ಸೇವೆ ಮಾಡಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕಂತೇಳಿ ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ಸ್ವಾಮಿ, ಹಾಗೆ ಅಡ್ರೆಸ್ ತಿಳಿಸ್ಬಿಟ್ಟು.
ಅಡ್ರೆಸ್ ನಾವೇ ಹೇಳೋದು ಬೇಡ, ಸ್ವಾಮಿ ಹೇಳೋದು.
ಹೇಳಿ.
ಈ ಕ್ಷೇತ್ರ ಇರುವಂತದ್ದು, ಈ ಕ್ಷೇತ್ರದಲ್ಲಿ ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆಯ ಹುಣ್ಣಿಮೆ ವಿಶೇಷವಾಗಿ ಪೂಜೆ ಇರುವಂತದ್ದು. ಮತ್ತೆ ಪ್ರತಿ ತಿಂಗಳಲ್ಲಿ ಮೂರನೇ ಶುಕ್ರವಾರ ರಾವಕಾಲದಲ್ಲಿ ಪೂಜೆ ಮಾಡುವಂಥದ್ದು, ಮಹಾರುದ್ರಾಭಿಷೇಕ ಇರಿಸುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಆ ಮಹಾರುದ್ರಾಭಿಷೇಕ ಅಂತಂದ್ರೆ ಏಕಪ್ಪ ಮಹಾರುದ್ರಾಭಿಷೇಕ ರಾವಕಾಲದಲ್ಲಿ ಅಮ್ಮನವರ ಅರ್ಪಣೆ ಮಾಡಬೇಕಂತಂದ್ರೆ, ಈಗ ಮಾನವರ ಬರುವಂತ ಜನರಿಗೆ, ಬರುವಂತ ಭಕ್ತರಿಗೆ ಅತಿ ಶೀಘ್ರದಲ್ಲಿ ಅವರು ಕಟ್ಟಿರುವಂತಹ ಹರಕೆಯನ್ನ ಸಂಪೂರ್ಣವಾಗಿ ಆ ರಾವಕಾಲದಲ್ಲಿ ಪೂಜೆ ಮಾಡಿ ಅಭಿಷೇಕ ಮಾಡಿದ್ರೆ ಅವರಿಗೆ ಏನು ಬಂದು ಹರಕೆ ಕಟ್ಟಿರ್ತಾರೆ ಅದು ಸಂಪೂರ್ಣವಾಗಿ ಅನುಗ್ರಹ ಆಗುವಂಥದ್ದು, ಶೀಘ್ರವಾಗಿ ಪರಿಹಾರ ಆಗುವಂಥದ್ದು. ಒಂದೊಂದು ದ್ರವ್ಯಗಳಿಂದ ಅಮ್ಮನವರಿಗೆ ಅಭಿಷೇಕವನ್ನು ಮಾಡಿ ಬಂದಿರುವಂತ ಭಕ್ತರೆಲ್ಲ ಕಷ್ಟಗಳ ನಿವಾರಣೆ ಮಾಡಿ ಅಂತೇಳಿ ಸಂಕಲ್ಪ ಮಾಡಿ ಅಮ್ಮನವರಿಗೆ ಅಭಿಷೇಕವನ್ನು ಸಲ್ಲಿಸಿದಾಗ ಆ ರಾಹುಕಾಲದಲ್ಲಿ ಬಂದು ದರ್ಶನ ಮಾಡಿದವರಿಗೆಲ್ಲ ಸಂಪೂರ್ಣವಾಗಿ ತಾಯಿ ಅನುಗ್ರಹ ಸಿಗುವಂಥದ್ದು, ಕೆಲವೇ ದಿನಗಳಲ್ಲಿ ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥದ್ದು. ಈ ಕ್ಷೇತ್ರ ಇರುವಂಥದ್ದು ಒಂದು ಪುಟ್ಟ ಗ್ರಾಮ, ಕಾಳಪ್ಪನಹಳ್ಳಿ ಗ್ರಾಮ. ಈ ಕ್ಷೇತ್ರ ಇರುವಂತ ಭದ್ರಕಾಳಿ ಸಾನ್ನಿಧ್ಯ ಕಾಳಪ್ಪನಹಳ್ಳಿ ಗ್ರಾಮ. ಮತ್ತೆ ತಾವರೆಕೆರೆ ಸ್ಟಾಪ್ ಅಂತ ಬರ್ತದೆ. ಬೆಂಗಳೂರಿಂದ ಬರುವಂತವ್ರು ತಾವರೆಕೆರೆ ಸ್ಟಾಪ್ ಕೇಳಿ, ಬೇರೆ ಕಡೆಯಿಂದ ಶಿವಮೊಗ್ಗ ಈ ಕಡೆ ಬಂದಂತವ್ರು ಮೆಜೆಸ್ಟಿಕ್ ಬಂದು ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಕೋಲಾರ ಬಸ್ ಹತ್ರಿ, ಕೋಲಾರ ಬಸ್ ಹತ್ಬಿಟ್ಟು ತಾವರೆಕೆರೆ ಸ್ಟಾಪ್ ಕೇಳಿ. ಮತ್ತೆ ಈ ಕಡೆ ಮುಳಬಾಗಿಲು ಈ ಕಡೆ ಆಂಧ್ರ ಕಡೆ ಬಂದವರಂತರು ಬೆಂಗಳೂರು ಬಸ್ ಹತ್ರಿ, ತಾವರೆಕೆರೆ ಸ್ಟಾಪ್ ಕೇಳಿ, ಅಲ್ಲಿಂದ ಆಟೋಗಳು ಬರುತ್ತೆ. ಬಂದು ಕ್ಷೇತ್ರಕ್ಕೆ ಬಂದು ಒಂದ್ಸಲಿ ಅಮ್ಮನವರ ದರ್ಶನ ಪಡೀರಿ. ನಿಮ್ಮ ಜೀವನದಲ್ಲಿ ಒಳಿತನ್ನು ಕಾಣುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಸರ್ವೇ ಜನ ಸುಖಿನೋ ಭವಂತು.